Ramesh Dharmasthala, ಗೋರಕ್ಷಾ ಪ್ರಮುಖ, ಬೆಳ್ತಂಗಡಿ ಪ್ರಖಂಡ. ಇತ್ತೀಚೆಗೆ ನಡೆದಂತಹ ಈ ಒಂದು ಯಾವುದೋ ಗೋಹತ್ಯೆ ಪ್ರಕರಣದಲ್ಲಿ ಆ ತ್ಯಾಜ್ಯಗಳನ್ನು ನದಿಗೆ ಎಸೆದಿರುವಂತಹ ಪ್ರಕರಣದಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರನ್ನು ಎರಡು ಜನರನ್ನು ಈಗ ಬಂಧಿಸಿದ್ದಾರೆ. ಇನ್ನು ಹಲವು ಆರೋಪಿಗಳಿದ್ದಾರೆ, ಅವರನ್ನು ಕೂಡಲೇ ಬಂಧಿಸಬೇಕೆಂದು ಪೊಲೀಸ್ ಇಲಾಖೆ ಹತ್ರ ಮನವಿ ಮಾಡ್ತೇವೆ ಒಂದು. ಮತ್ತು ಇನ್ನು ಈ ಥರದ ಘಟನೆ ನಡೆದರೆ ಯಾವುದೇ ಕಾರಣಕ್ಕೂ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಸುಮ್ಮನೆ ಕೂರುವುದಿಲ್ಲ. ಇದಕ್ಕೆ ಪ್ರತಿರೋಧವನ್ನು ಯಾವ ರೀತಿ ಕೊಡಬೇಕೆಂದು ನಮಗೆ ಗೊತ್ತು. ಆ ರೀತಿಯ ಪ್ರತಿರೋಧವನ್ನು ನಾವು ಕೊಡಿ ಕೊಡ್ತೇವೆ. ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವಂಥ ಪರಿಸ್ಥಿತಿ ಇಲ್ಲ. ಮತ್ತೆ ಯಾವ ವಿಚಾರದಲ್ಲೂ ಹಿಂದೂ ಭಾವನೆಗೆ ಧಕ್ಕೆ ತಂದಂತಹ ವಿಚಾರದಲ್ಲಿ ಗೋಹತ್ಯೆ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಇಂತಹ ಘಟನೆಯಲ್ಲಿ ಯಾವುದು ನಡೆದರೂ ಇದರಲ್ಲಿ ರಾಜ್ಯ ವಿಷಯವೇ ಇಲ್ಲ. ಏಟಿಗೆ ಎದುರೇಟು ಎಂಬ ಈ ಒಂದು ಈ ಈ ಒಂದು ಕರ್ತವ್ಯವನ್ನು ನಾವು ಪಾಲಿಸ್ತಾ ಬರ್ತೇವೆ, ಯಾವುದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು.
ಮೋಹನ್ ಬೆಳ್ತಂಗಡಿ, ವಿಶ್ವ ಹಿಂದೂ ಪರಿಷತ್ ಬೆಳ್ತಂಗಡಿ ಪ್ರಖಂಡದ ಕಾರ್ಯದರ್ಶಿ. ಮೊನ್ನೆ ಮೃತ್ಯುಂಜಯ ನದಿಯ ತಟದಲ್ಲಿ ಸಿಕ್ಕಂಥ ಗೋವಿನ ರುಂಡಗಳು ಹಾಗೆ ಹೊಟ್ಟೆಯೊಳಗಿದ್ದಂಥ ಕರುಗಳು, ಇದೆಲ್ಲ ನೋಡುವಾಗ ಮತಾಂತರ ನಡೆಸಿರುವಂಥ ಒಂದು ಹುನ್ನಾರ ಅಂತ ನಮಗೆ ಖಂಡಿತ ಗೊತ್ತಾಗ್ತಿದೆ. ಕಾರಣ ಯಾಕೆಂದ್ರೆ ಮೃತ್ಯುಂಜಯ ನದಿ ಹರಿದು ನೇತ್ರಾವತಿ ಸೇರ್ತದೆ. ನೇತ್ರಾವತಿಯ ತಟದಲ್ಲಿ ಅದೆಷ್ಟೋ ಸಾವಿರ ಮಂಜುನಾಥ ಸ್ವಾಮಿ ಭಕ್ತರು ಇರ್ಬೋದು. ಹಾಗೆ ಇವಾಗ ಸೀಸನಲ್ಲಿ ನಾವೆಲ್ಲರೂ ಸ್ವಾಮಿಯ ಮಾಲೆ ಹಾಕಿದವರು ಹೆಚ್ಚಾಗಿ ಸ್ವಾಮಿಯ ಮಾಲೆ ಹಾಕೊಂಡು ಅಲ್ಲಿ ಸ್ನಾನ ಮಾಡ್ತಾರೆ. ಇದನ್ನೆಲ್ಲ ಒಂದು ಅಪವಿತ್ರಗೊಳಿಸಬೇಕಂತ ಹುನ್ನಾರದಿಂದ ಮತಾಂತರ ನಡೆಸಿರುವಂತ ಒಂದು ದೊಡ್ಡ ಒಂದು ಘಾತುಕ ಅಂತ ಹೇಳ್ಬೋದು. ಯಾಕೆಂದ್ರೆ ಇದೀಗಲೇ ನಾವು ಈ ತಿಳಿದ ಮಾಹಿತಿ ತಿಳಿದ ತಕ್ಷಣ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿರ್ತೇವೆ. ಕೊಟ್ಟಂತ ಕಾರಣದಲ್ಲಿ ಒಂದು ವಾರಗಳ ಕಾಲ ಅವ್ರು ಯಾವುದೇ ಒಂದು ತನಿಖೆ ನಡೆಸಿರುವುದಿಲ್ಲ. ನಂತರದಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳುವಾಗ ಅವರು ನಮಗೆ ಒಂದು ವಾರ ಅವಕಾಶ ಕೊಡಿ, ನಾವು ಮತ್ತೆ ಅವರನ್ನು ಹಿಡಿತೇವೆ ಅಂತ ಹೇಳ್ತಾರೆ. ಈ ಒಂದು ವಾರದ ನಂತರದಲ್ಲಿ ನಮಗೆ ಯಾವುದೇ ಮಾಹಿತಿ ಬರದ ಕಾರಣ ಅವರು ನಮ್ಮ ಪ್ರತಿಭಟನೆಗೆ ದಿನ ಹತ್ತಿರ ಆಗುವಾಗ ಎರಡು ಜನರನ್ನು ಕರ್ಕೊಂಡು ಕೂರಿಸ್ತಾರೆ. ಆದ್ರೆ ಅವರು ನಿಜವಾಗ್ಲೂ ಕೂಡ ಆ ಆರೋಪಿಗಳನ್ನು ನಮಗಂತೂ ಗೊತ್ತಿಲ್ಲ. ಆ ನಿಜವಾದ ಆರೋಪಿಗಳು ಅವರು ಖಂಡಿತ ಅಲ್ಲ, ನಿಜವಾದ ಆರೋಪಿಗಳು ಬೇರೆ ಇದ್ದಾರೆ. ಯಾಕಂದ್ರೆ ಆ ಪಿಕಪ್ ಅಲ್ಲಿ ಇದ್ದಂತ ಆ ಏನು ಗೋವಿನ ಮಾಂಸಗಳಷ್ಟು ಇತ್ತು, ಅದರಲ್ಲಿ ಹದಿನೈದು ಚೀಲಷ್ಟು ಮಾತ್ರ ಅವರು ಬಿಸಾಡಿ ಹೋಗಿದ್ದಾರೆ, ಉಳಿದದನ್ನು ಕೊಂಡೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಆ ಆರೋಪಿಗಳನ್ನು ಪತ್ತೆ ಹಚ್ಚಿದ್ರೆ ವಿಶ್ವ ಹಿಂದೂ ಪರಿಷತ್ ಖಂಡಿತವಾಗಿಯೂ ಉಗ್ರವಾದ ಹೋರಾಟವನ್ನು ಮಾಡ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.